ಕೊಡಗು ಜಿಲ್ಲಾ ಕುಲಾಲ ಸಂಘದ ವತಿಯಿಂದ ಜಿಲ್ಲಾ ಯುವ ಘಟಕ ಮತ್ತು ಮಹಿಳಾ ಘಟಕದ ಸಹಯೋಗದೊಂದಿಗೆ ಸಮಾಜ ಬಾಂಧವರ ಸಮ್ಮಿಲನ ಮತ್ತು ಕ್ರೀಡೋತ್ಸವ ಏಪ್ರಿಲ್ ಇಪ್ಪತ್ತಾರು ಮತ್ತು ಇಪ್ಪತ್ತೇಳರಂದು ಮಡಿಕೇರಿಯ ಮ್ಯಾನ್ಸ್ ಕಾಂಪೌಂಡ್ನ ಕೆಳಗಿನ ಮೈದಾನದಲ್ಲಿ ಆಯೋಜಿಸಲಾಗಿದೆ ಎಂದು ಸಂಘದ ಜಿಲ್ಲಾಧ್ಯಕ್ಷ ಕುಶಾಲಪ್ಪ ಮೂಲ್ಯ ತಿಳಿಸಿದರು. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕುಂಬಾರ ಬಾಂಧವರ ಸಂಘಟನೆಗಾಗಿ ಪ್ರಪ್ರಥಮ ಬಾರಿಗೆ ಅದ್ದೂರಿಯಾಗಿ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಜನಾಂಗ ಬಾಂಧವರ ಸಮ್ಮಿಲನ ಮತ್ತು ಕ್ರೀಡಾಕೂಟದಲ್ಲಿ ಸಾವಿರಾರು ಮಂದಿ ಪಾಲ್ಗೊಳ್ಳುವ ನಿರೀಕ್ಷೆ ಇದೆ ಎಂದರು. ಏಪ್ರಿಲ್ ಇಪ್ಪತ್ತಾರರಂದು ಬೆಳಗ್ಗೆ ಒಂಬತ್ತು ಗಂಟೆಗೆ ಕ್ರೀಡೋತ್ಸವಕ್ಕೆ ಗಣ್ಯರು ಚಾಲನೆ ನೀಡಲಿದ್ದಾರೆ. ಒಂಬತ್ತು ಮೂವತ್ತಕ್ಕೆ ಪುರುಷರ ಕ್ರಿಕೆಟ್ ಪಂದ್ಯಾಟ ಆರಂಭಗೊಳ್ಳಲಿದೆ. ಏಪ್ರಿಲ್ ಇಪ್ಪತ್ತೇಳರಂದು ವಿವಿಧ ಆಟೋಟ ಸ್ಪರ್ಧೆಗಳು ನಡೆಯಲಿವೆ. ಅಂದು ಸಂಜೆ ನಾಲ್ಕು ಗಂಟೆಗೆ ನಡೆಯುವ ಸಮಾರೋಪ ಸಮಾರಂಭದಲ್ಲಿ ಸಂಘದ ಸ್ಥಾಪಕಾಧ್ಯಕ್ಷೆ ಮುತ್ತಮ್ಮ ಕೋಟಿ, ಸಂಸದ ಯದುವೀರ್ ಒಡೆಯರ್, ಶಾಸಕರಾದ ಎಎಸ್ ಪೊನ್ನಣ್ಣ, ಮಂತರ್ಗೌಡ, ಎಂಎಲ್ಸಿ ಸುಜಾ ಕುಶಾಲಪ್ಪ, ಮಾಜಿ ಶಾಸಕರಾದ ಕೆಜಿ ಬೋಪಯ್ಯ, ಅಪ್ಪಚ್ಚು ರಂಜನ್, ಚಲನಚಿತ್ರ ನಟರಾದ ಭುವನ್ ಪೊನ್ನಣ್ಣ, ಹರ್ಷಿಕಾ ಪೂಣಚ್ಚ, ಜಿಲ್ಲಾ ಗ್ರಾಹಕರ ನ್ಯಾಯಾಲಯದ ನ್ಯಾಯಾಧೀಶೆ ರೇಣುಕಾಂಬ ಸೇರಿದಂತೆ ಮತ್ತಿತರರು ಪಾಲ್ಗೊಳ್ಳಲಿದ್ದಾರೆ ಎಂದು ಮಾಹಿತಿ ನೀಡಿದರು.
ಇದೇ ತಿಂಗಳು ತಾರೀಕು ಇಪ್ಪತ್ತಾರು ಇಪ್ಪತ್ತೇಳರಂದು ಮಡಿಕೇರಿ ಕೆಳಗಿನ ಮ್ಯಾನ್ಸ್ ಕಾಂಪೌಂಡಿನಲ್ಲಿ ಕೊಡಗು ಜಿಲ್ಲಾ ಕುಲಾಲ ಕುಂಬಾರರ ಸಂಘ ಸಂಘವು ಜಿಲ್ಲಾ ಯುವ ಘಟಕ ಮತ್ತು ಮಹಿಳಾ ಘಟಕದ ಸಹಯೋಗದೊಂದಿಗೆ ಕೊಡಗು ಜಿಲ್ಲೆಯ ಎಲ್ಲ ಕುಲಾಲ ಕುಂಬಾರ ಬಾಂಧವರಿಗಾಗಿ ಕ್ರೀಡೆ ಮತ್ತು ಮನೋರಂಜನಾ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿರುತ್ತೇವೆ. ಈ ಕಾರ್ಯಕ್ರಮಕ್ಕೆ ಗಣ್ಯರಾದ ಕೊಡಗು ಮತ್ತು ಮೈಸೂರು ಲೋಕಸಭಾ ಕ್ಷೇತ್ರದ ಸಂಸದರಾದ ಶ್ರೀ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರವರು ಹಾಗೂ ಕೊಡಗಿನ ಇಬ್ಬರು ಶಾಸಕರಾದ ಶ್ರೀ ಡಾಕ್ಟರ್ ಮಂತರ್ಗೌಡ ಹಾಗೂ ಎ ಎಸ್ ಪೊನ್ನಣ್ಣನವರು, ಅದೇ ರೀತಿ ಕೊಡಗು ಜಿಲ್ಲಾ ಗ್ರಾಹಕ ನ್ಯಾಯಾಲಯದ ನ್ಯಾಯಾಧೀಶೆಯಾಗಿರುವ ಶ್ರೀಮತಿ ರೇಣುಕಾ ರವರು ಹಾಗೂ ಅಖಿಲ ಭಾರತೀಯ ಪರಿಷತ್ತಿನ ಕಲ್ಯಾಣ ಅಧ್ಯಕ್ಷರಾದ ಡಾಕ್ಟರ್ ಎಂ ಪಿ ಹರ್ಷರವರು ಮೈಸೂರು ಇವರು ಹಾಗೂ ದಕ್ಷಿಣ ಕನ್ನಡ ಜಿಲ್ಲೆಯ ಕುಲಾಲ ಮೂಲ್ಯ ಯಾನೆ ಮಾತೃ ಸಂಘದ ಅಧ್ಯಕ್ಷರಾದ ಮಯೂರ್ ಉಳ್ಳಾಲ್ರವರನ್ನು, ಅಲ್ಲದೆ ಸರ್ವಜ್ಞ ಸಂಶೋಧನಾ ಘಟಕದ ಅಧ್ಯಕ್ಷರಾಗಿರುವ ಮಂಜು ಶರಣೂರವರನ್ನು ಹಾಗೂ ಕೊಡಗು ಜಿಲ್ಲಾ ಕುಲಾಲ ಕುಂಬಾರ ಸಂಘದ ಸ್ಥಾಪಕ ಅಧ್ಯಕ್ಷರಾಗಿರುವ ಶ್ರೀಮತಿ ಮುತ್ತಮ್ಮ ಕೋಟಿಯವರನ್ನು, ಅಲ್ಲದೆ ನಮ್ಮ ಜಿಲ್ಲೆಯ ನಮ್ಮ ಜಿಲ್ಲಾ ಸಂಘದ ಉಪಾಧ್ಯಕ್ಷರಾಗಿರುವ ಶ್ರೀ ಲಯನ್ ದಾಮೋದರ್ ಅವರನ್ನು ಹಾಗೂ ಸಂಘದ ಪದಾಧಿಕಾರಿಗಳಾದ ಕಾರ್ಯದರ್ಶಿ ಅರುಣ್ ಕುಮಾರ್, ಖಜಾಂಚಿ ಗಿರೀಶ್ ಮತ್ತು ಸದಸ್ಯರಾಗಿರುವ ನಮ್ಮ ಮಡಿಕೇರಿ ಖಾಸಗಿ ಗುತ್ತಿಗೆದಾರರಾಗಿರುವ ಸುರೇಶಣ್ಣ ಹಾಗೂ ಮಹಿಳಾ ಘಟಕದಿಂದ ಶ್ರೀಮತಿ ಆಶಾ ಅಕ್ಕನವರು, ಇವರನ್ನೆಲ್ಲ ನಾವು ಆಹ್ವಾನಿಸಿದ್ದೇವೆ. ಈ ಎರಡು ದಿವಸ ಕಾರ್ಯಕ್ರಮಗಳಲ್ಲಿ ಬೆಳಗಿನ ಊಟೋಪಚಾರ, ಮಧ್ಯಾಹ್ನದ ತಿಂಡಿ ವ್ಯವಸ್ಥೆ, ಎಲ್ಲ ವ್ಯವಸ್ಥೆಯನ್ನು ನಾವು ಸಂಘದ ವತಿಯಿಂದ ಮಾಡಿದ್ದೀವಿ. ಆದ್ದರಿಂದ ಕೊಡಗು ಜಿಲ್ಲೆಯ ಕುಲಾಲ ಕುಂಬಾರ ಬಾಂಧವರು ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮಗಳಿಗೆ ಭಾಗವಹಿಸಿ ನಮ್ಮ ಈ ಕೊಡಗು ಜಿಲ್ಲಾ ಕುಲಾಲ ಕುಂಬಾರ ಸಂಘದ ಮುಂದಿನ ಅಭಿವೃದ್ಧಿ ಮತ್ತು.
ಸಂಘದ ಕಾರ್ಯದರ್ಶಿ ಬಿವಿ ಅರುಣ್ ಕುಮಾರ್ ಮಾತನಾಡಿ, ಪುರುಷರಿಗೆ ಏಪ್ರಿಲ್ ಇಪ್ಪತ್ತಾರರಂದು ಆರು ಓವರ್ನ ಟೆನ್ನಿಸ್ ಬಾಲ್ ಕ್ರಿಕೆಟ್ ಪಂದ್ಯಾಟ ನಡೆಯಲಿದೆ. ಏಪ್ರಿಲ್ ಇಪ್ಪತ್ತೇಳರಂದು ಪುರುಷರಿಗೆ ಹಗ್ಗಜಗ್ಗಾಟ, ಭಾರದ ಗುಂಡು ಎಸೆತ, ಗೋಣಿಚೀಲ ಓಟ, ಮೂರು ಕಾಲಿನ ಓಟ, ನೂರು ಇನ್ನೂರು ಮೀಟರ್ ಓಟ, ವೇಗದ ನಡಿಗೆ, ಬಾಲ್ ಪಾಸಿಂಗ್ ಸ್ಪರ್ಧೆ ನಡೆಯಲಿದೆ. ಮಹಿಳೆಯರ ವಿಭಾಗದಲ್ಲಿ ರಂಗೋಲಿ, ಸಂಗೀತ ಕುರ್ಚಿ, ಹಗ್ಗಜಗ್ಗಾಟ, ಬಾಂಬ್ ಇನ್ the city, ನಿಂಬೆ ಚಮಚ, ಸೂಜಿಗೆ ದಾರ, ಭಾರದ ಗುಂಡು ಎಸೆತ ಸೇರಿದಂತೆ ಹಲವು ಸ್ಪರ್ಧೆಗಳನ್ನು ಏರ್ಪಡಿಸಲಾಗಿದೆ. ಮಕ್ಕಳಿಗೂ ವಿವಿಧ ಆಟೋಟ ಸ್ಪರ್ಧೆಗಳು ನಡೆಯಲಿವೆ ಎಂದು ತಿಳಿಸಿದರು.
ನಾವು ಕುಲಾಲ ಕುಂಬಾರರ ಸಂಘದ ಹಬ್ಬವನ್ನೇ ಆಚರಿಸಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ದೀವಿ. ಸೊ ಇದು ಬರೀ ಕೇವಲ ಕಾರ್ಯಕ್ರಮವಲ್ಲ, ಕುಲಾಲ ಕುಂಬಾರರ ಸಂಘದ ಸಮ್ಮಿಲನ ಮತ್ತು ಇದೊಂದು ದೊಡ್ಡ ಹಬ್ಬ ಅನ್ನೋ ರೀತಿಯಲ್ಲಿ ಆಚರಿಸಬೇಕು ಮತ್ತು ಪ್ರತಿ ವರ್ಷ ಇದೇ ರೀತಿ ನಾವು ಎಲ್ಲರೂ ಒಟ್ಟಿಗೆ ಸೇರಿ ಈ ಕಾರ್ಯಕ್ರಮ ಮುಂದುವರ್ಸ್ಕೊಂಡು ಹೋಗಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಸೊ ಈ ಉದ್ದೇಶದಿಂದ ನಮ್ಮ ಸಂಘ ನಮ್ಮ ಎಲ್ಲರನ್ನೂ ಒಟ್ಟಿಗೆ ಸೇರಿಸುವ ಚಿಕ್ಕ ಮಕ್ಕಳಿಂದ ವಯಸ್ಕರು, ವೃದ್ಧರು ಸೇರಿ ಕೂಡಿ ಆಡುವಂಥ ಎಲ್ಲ ರೀತಿಯ ಆಟಗಳು. ಈಗ ಮೊದಲಿಗೆ ಇಪ್ಪತ್ತಾರನೇ ತಾರೀಕು ನಾವು ಯುವಕರಿಗೆ ಮತ್ತು ಎಲ್ಲರಿಗೂ ಸೇರಿ ಒಂದು ಕ್ರಿಕೆಟ್ ಅಂತ ಒಂದು ಪ್ರೋಗ್ರಾಮ್ನ ಇಟ್ಕೊಂಡಿದ್ದೀವಿ. ಸೊ ಈ ಇದರಲ್ಲಿ ಸುಮಾರು ಹತ್ತರಿಂದ ಹದಿನೈದು ಟೀಮ್ಗಳು ನಮ್ಮದೇ ರೆಡಿ ಆಗಿದ್ದಾವೆ. ಸೊ ಹಾಗಾಗಿ ಎಲ್ಲ ಮೊದಲನೇ ದಿವಸ ಇಪ್ಪತ್ತಾರನೇ ತಾರೀಕಿಗೆ ಫುಲ್ ಕ್ರಿಕೆಟ್ನ ಹಬ್ಬ ನಡೆಯುತ್ತೆ. ಅವತ್ತು ಊಟ, ತಿಂಡಿ, ಸಂಜೆ ಕಾಫಿ ಎಲ್ಲವೂ ಇರುತ್ತೆ. ಮಾರನೇ ದಿವಸ ಸಹ ಇದೇ ರೀತಿ ಎಲ್ಲರೂ ಕುಟುಂಬ ಸಮೇತರಿಗೆ ಆಡುವಂಥ ಎಲ್ಲ ಆಟಗಳು, ಹಗ್ಗ ಜಗ್ಗಾಟ, ಮತ್ತು ಭಾರದ ಗುಂಡು ಎಸೆತ, ಗೋಣಿ ಚೀಲದ ಓಟ, ಮೂರು ಕಾಲಿನ ಓಟ, ನೂರು ಮೀಟರ್ ಓಟ, ಇನ್ನೂರು ಮೀಟರ್ ಓಟ, ವೇಗದ ನಡಿಗೆ, ಬಾಲ್ ಪಾಸಿಂಗ್, ರಂಗೋಲಿ ಸ್ಪರ್ಧೆ, ಸಂಗೀತ ಕುರ್ಚಿ, ಹಗ್ಗ ಜಗ್ಗಾಟ, ಇದು ಪುರುಷರಿಗೂ ಮತ್ತು ಮಹಿಳೆಯರಿಗೂ ಬೇರೆ ಬೇರೆಯೇ ಇರುತ್ತೆ. ಕೆಲವೊಂದು ಎಲ್ಲರೂ ಮಿಕ್ಸ್ ಆಗುವಂಥ ಆಟಗಳು ಇದ್ದಾವೆ. ಆಮೇಲೆ ಬಾಂಬ್ ಇನ್ the city, ನಿಂಬೆ ಚಮಚ, ಸೂಜಿಗೆ ದಾರ, ಭಾರದ ಗುಂಡು ಎಸೆತ, ಗೋಣಿಚೀಲದ ಓಟ, ಬಕೆಟ್ಗೆ ಚೆಂಡು ಹಾಕೋದು, ಈ ರೀತಿಯ ಮತ್ತು ಮೂರು ಕಾಲಿನ ಓಟ, ನೂರು ಮೀಟರ್ ಓಟ, ಇನ್ನೂರು ಮೀಟರ್ ಓಟ, ವಾಟರ್ ಪಾಸಿಂಗ್, ವೇಗದ ನಡಿಗೆ ಮತ್ತು ಚಿಕ್ಕ ಮಕ್ಕಳಿಗೆ ಇರುವಂಥ ಕಾಳು ಹೆಕ್ಕುವುದು, ಮೆಮೊರಿ ಗೇಮ್, ಕಪ್ಪೆ ಜಿಗಿತ, ಚಪ್ಪಲಿ ತಿನ್ನುವ ಸ್ಪರ್ಧೆ, ಸೂಜಿಗೆ ದಾರ ಹಾಕುವುದು, ಐವತ್ತು ಮೀಟರ್ ಓಟ, ನೂರು ಮೀಟರ್ ಓಟ, ಹೀಗೆ ಪ್ರತಿಯೊಬ್ಬ ಒಂದು ವಯಸ್ಕರಿಗೆ ಸಂಬಂಧಪಟ್ಟಂಥ ಆಟೋಟಗಳನ್ನು ಸಹ ನಾವು.
ಸಂಘದ ಉಪಾಧ್ಯಕ್ಷ ಕೆಕೆ ದಾಮೋದರ್ ಮಾತನಾಡಿ, ಕುಂಬಾರ ಕುಲಾಲ ಸಮುದಾಯವು ವೃತ್ತಿ ಮತ್ತು ಸಾಮಾಜಿಕ ಸೇವೆಗಳಲ್ಲಿ ಮಹತ್ತರ ಪಾತ್ರ ವಹಿಸಿದೆ. ಸಮುದಾಯವು ಪುರಾತನ ಕಾಲದಿಂದಲೂ ಕುಂಭಕಲೆಯ ಜೊತೆಗೆ ಜೀವನ ಸಾಗಿಸಿದ್ದು, ಇಂದು ಸಮುದಾಯವು ಪ್ರಾಚೀನ ವೃತ್ತಿಯನ್ನು ಉಳಿಸಿಕೊಳ್ಳುವ ಜೊತೆಗೆ ಹೊಸ ತಂತ್ರಜ್ಞಾನ ಅಳವಡಿಸಿಕೊಳ್ಳುವ ಮೂಲಕ ಹೊಸ ಚಿಂತನೆ ತೋರಿಸುತ್ತಿದೆ ಎಂದರು.
ವಿವಿಧ ರಾಜವಂಶರು, ವಿಶೇಷವಾಗಿ ಚೋಳ, ಹೊಯ್ಸಳ, ವಿಜಯನಗರ ಸಾಮ್ರಾಜ್ಯಗಳ ಕಾಲದಲ್ಲಿ ಈ ವೃತ್ತಿಗೆ ಪ್ರೋತ್ಸಾಹ ದೊರೆಯಿತು. ಕಂಬಳ, ಹಬ್ಬಗಳ ಮತ್ತು ವಿಶೇಷ ಧಾರ್ಮಿಕ ವಿಧಿವಿಧಾನಗಳಲ್ಲಿ ಕುಂಭಕಾರ್ಯ ಅವಿಭಾಜ್ಯ ಭಾಗವಾಗಿತ್ತು. ಪೂಜಾ ಸಾಮಗ್ರಿಗಳು, ಗಗನಗಮ್ಯ ಶಿಲ್ಪಿಗಳು, ಮಣ್ಣಿನ ಪಾತ್ರೆಗಳ ಉತ್ಪಾದನೆಯು ಆರ್ಥಿಕವಾಗಿ ಸಮುದಾಯ ಸಮುದಾಯಕ್ಕೆ ನಿಟ್ಟಾಗಿ ಬಲ ನೀಡಿತ್ತು. ತಾಂತ್ರಿಕ ಕಲೆ ಮತ್ತು ವಿನ್ಯಾಸದಲ್ಲಿ ಹೊಸದಾಗಿ ರೂಪುಗೊಂಡ ರೀತಿಗಳು, ಸಾಮಾನ್ಯ ಬಳಕೆಯ ಮಣ್ಣಿನ ಪಾತ್ರೆಗಳ ಬಳೆ ಬಳಿಯೇ ಹೊಸ ರೀತಿಯ ನವೀನ ಉತ್ಪನ್ನಗಳು ರಚನೆಗೊಂಡವು. ಕೈಮಗ್ಗ ಹಾಗೂ ಸ್ಥಳೀಯ ಮಣ್ಣು ಬಳಸಿ ಪ್ರವೃತ್ತಿನನ್ವಯ ಕರಕುಶಲತೆ ತೋರಿದರು. ವೃತ್ತಿಯು ಕೈಗಾರಿಕಾ ಕ್ರಾಂತಿಯ ನಂತರ ಬದಲಾವಣೆಯನ್ನು ಅನುಭವಿಸಿತು. ಪ್ಲಾಸ್ಟಿಕ್, ಮಿತ್ರ ಮಿಶ್ರಲೋಹ, ಸಿಮೆಂಟ್ ವಸ್ತುಗಳ ಆಗಮನದೊಂದಿಗೆ ಪಾರದರ್ಶಕ ಹಾಗೂ ಸಾಂಸ್ಕೃತಿಕ ಬಳಕೆ ಕುಂದಿತ್ತು.
ಸುದ್ದಿಗೋಷ್ಠಿಯಲ್ಲಿ ಸಂಘದ ಖಜಾಂಚಿ ಕೆಎಸ್ ಗಿರೀಶ್, ಸಂಘದ ಮಡಿಕೇರಿ ತಾಲೂಕು ಘಟಕದ ಸದಸ್ಯ ಎಂಡಿ ಸುರೇಶ್, ಮಹಿಳಾ ಘಟಕದ ಸದಸ್ಯೆ ಆಶಾ ದೇವಪ್ಪ ಹಾಜರಿದ್ದರು.